Hi hello friends, welcome back to my channel Meera Kalyana. ಬಾತ್ರೂಮಿಂದ fresh ಆಗಿ ಹೊರಗಡೆ ಬಂದ ಮೀರಾ ಏಜೆನ ನೋಡಿದಾಗ ಏಜೆ ಮುಗುಳು ನಗ್ತಾ ನಿಂತಿರ್ತಾನೆ. ಅದನ್ನು ನೋಡಿ, ಹೇ ಗಂಡ, ಏನು ಯೋಚನೆ ಮಾಡ್ತಾ ಇದೀಯಾ? ಮೀರಾ ಮುಖ ನೋಡಿ ಏಜೆ, ಅದು ನೀನು ಇವತ್ತು ಒಪ್ಕೊಂಡ್ರೆ? ಏನು ಗಂಡ ಅದು ಇಷ್ಟೊಂದು ಪೀಠಕ್ಕೆ ಆಗ್ತಾ ಇದ್ದೀರಾ? ಒಪ್ಕೊಂಡ್ರೆ ಏನು ಒಪ್ಕೊಂಡ್ರೆ? ಅದು ಹೆಂಡತಿ, ಹೇಳಿ ಗಂಡ, ಇವತ್ತು ನೀನು ಹ್ಞೂ ಅಂದರೆ? ಹ್ಞೂ ಅಂದರೆ? ಮೀರಾ ತಕ್ಷಣ ಏನೋ ನೆನಪಾದ ಹಾಗೆ ಅವಳು ಕೂಡ ನಾಚಿ ನೀರಾದ್ಲು. ಚಿ ಹೋಗಿಪ್ಪ, ನಾನು ಇವಾಗ ಹೋದರೆ ಅಮ್ಮ ಕೇಳೋ ಪಾಪುನ ಹೇಗೆ ಕೊಡೋದು? ಹೆಂಡತಿ, ಅಮ್ಮ ಹೇಳ್ತಿದ್ರು ನನಗೆ ಆಟ ಆಡ್ಸೋಕೆ ಪುಟಾಣಿ ಮಗು ಕೊಡಿ ಅಂತ, ಏನು ಓಕೆನಾ ಇಲ್ವಾ ಅಂದಾಗ ನಾಚಿಕೆಯಿಂದ ಮುಖ ಎಲ್ಲ ಕೆಂಪಾಗಿ ತಲೆ ತಗ್ಗಿಸಿದಳು ಮೀರಾ. ನಂಗೆ ಅರ್ಥನೇ ಆಗಲಿಲ್ಲಪ್ಪ ನಿನ್ನ ಈ ವರ್ತನೆ ಅಂತ ಮೀರಾ ಹತ್ತಿರ ಹೋಗಿ ಅವಳ ಮುಖವನ್ನು ಕೈಯಲ್ಲಿ ಹಿಡಿದು ಗಲ್ಲವನ್ನ ಮೇಲೆತ್ತಿ ನೋಡಲು ಅವಳ ಮುಖವಂತೂ ತುಂಬಾನೇ ಕೆಂಪಾಗಿತ್ತು. ಅರೆ ಹೆಂಡತಿ, ಇಷ್ಟೊಂದು ನಾಚಿಕೆನಾ? ನನಗೆ ಗೊತ್ತಿರೋ ಹಾಗೆ ಮೌನಂ ಸಮ್ಮತಿ ಲಕ್ಷಣಂ ಅಂತ, ಹೌದಾ ಅಂತಾನೆ. ಅವಳು ಕಣ್ಣಲ್ಲೇ ಓಕೆ ಅಂತ ಸಿಗ್ನಲ್ ಕೊಟ್ಮೇಲೆ ಎರಡೂ ಕೈಯಲ್ಲಿ ಅವಳ ಸೊಂಟವನ್ನ ತಬ್ಬಿ ಹಿಡಿದು thank you my dear wife ಅಂತ ಎರಡು ಕೈಯಲ್ಲಿ ಅವಳನ್ನ ಎತ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ಹೋಗಿ ಲೈಟ್ಸ್ನ ಆಫ್ ಕೂಡ ಮಾಡಿ ಬರ್ತಾನೆ ಏಜೆ. ಎಂದಿನಂತೆ ಮೀರಾ ಬೆಳಗ್ಗೆ ಬೇಗನೆ ಎದ್ದು ತಬ್ಬಿ ಹಿಡಿದಿದ್ದ ಏಜೆ ಮುಖವನ್ನ ನೋಡಿ ಮುಖದ ತುಂಬ ಹರಡಿದ್ದ ಅವನ ಮುಂಗುರುಳುಗಳನ್ನು ಸರಿಸಿ ಹಣೆಗೆ ಒಂದು ಮುತ್ತನ್ನ ಕೊಟ್ಟು I love you ಗಂಡ ಅಂತ ಹೇಳಿ ಫ್ರೆಶ್ ಆಗಲು ಬಟ್ಟೆಯನ್ನ ತಗೊಂಡು ಬಾತ್ರೂಮ್ಗೆ ಹೋದ್ಲು. ಬಾತ್ರೂಮ್ಗೆ ಹೋಗಿ ಸ್ನಾನ ಮುಗಿಸಿ ಹೊರಗೆ ಬಂದು ದಿನನಿತ್ಯದಂತೆ ಬಾಗಿಲಿಗೆ ರಂಗೋಲಿ ಹಾಕಿ ದೇವರಿಗೆ ಪೂಜೆ ಸಲ್ಲಿಸಿ ತಿಂಡಿ ಮಾಡಲು ಅಡುಗೆ ಮನೆಗೆ ಹೋದ್ಲು ಮೀರಾ. ಹೇಮಾ ಅವರು ಆಗ್ತಾನೆ ಎದ್ದು ಅಡುಗೆ ಮನೆಗೆ ಬಂದಾಗ, ಅಮ್ಮ ಇವಾಗ ಎದ್ರಾ ಅಂತಾಳೆ ಮೀರಾ. ಹೌದು ಮೀರಾ, ಟ್ಯಾಬ್ಲೆಟ್ ತಗೊಂಡ್ರೆ ಬೆಳಿಗ್ಗೆ ಬೇಗ ಎಚ್ಚರನೇ ಆಗೋಲ್ಲಮ್ಮ ಅಂತ ಮೀರಾ ಮುಖ ನೋಡಿ, ಏನಿವತ್ತು ನನ್ನ ಮುದ್ದು ಸೊಸೆ ಮುಖ ಲಕಲಕ ಅಂತ ಹೊಳಿತಾ ಇದೆ, ಏನ್ ವಿಷಯ? ಅಷ್ಟರಲ್ಲಿ ರೂಪಾ ಕೂಡ ಅಡುಗೆ ಮನೆಗೆ ಬಂದರು. ಎಲ್ಲಿ ನೋಡ್ ರೂಪಾ, ಇವಳ ಮುಖ ಎಂದಿನ ದಿನಕ್ಕಿಂತ ಇವತ್ತು ಹೊಸದಾಗಿ ಕಾಣ್ತಾ ಇಲ್ವಾ ರೂಪಾ, ನೀನೇ ಹೇಳಮ್ಮ ಅಂದಾಗ, ಹೌದು ಅಮ್ಮ, ಏನ್ ಮೀರಾ ಸಮಾಚಾರ? ಛೀ ನೀವಿಬ್ರು ಹೋಗಿ ಅಂದಾಗ, ಅಯ್ಯೋ ಮೀರಾ, ಯಾಕಿಷ್ಟೊಂದು ನಾಚಿಕೆ, ನಾನು ತೊಟ್ಟಿಲ್ಗೆ ಆರ್ಡರ್ ಕೊಡಬಹುದಾ? ತಪ್ಪಾಗಿ ತಿಳಿಬೇಡ ಮುದ್ದು ಸೊಸೆ, ನಾನು ನನ್ನ ಮೊಮ್ಮಗು ನೋಡೋ ಆಸೆ ಇಟ್ಕೋಬಹುದಾ? ಆಗ ಮೀರಾ ನಾಚಿಕೆಯಿಂದ ತಲೆ ತಗ್ಗಿಸಿ ತಲೆಯನ್ನ ಆಡಿಸಿ ಹ್ಞೂ ಅಂತಾಳೆ.
ಆಗ ಖುಷಿಯಿಂದ ಹೇಮಾ ಅವರು, ನಾನು ಮೊದಲು ಸ್ನಾನ ಮಾಡಿ ಮನೆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕು ಅಂತ ಅಲ್ಲಿಂದ ಹೊರಡ್ತಾರೆ. ಹೊರಡೋಕ್ಕೂ ಮುಂಚೆ ಮೀರಾ ಹಣೆಗೆ ಮುತ್ತನಿಟ್ಟು ದೃಷ್ಟಿ ತೆಗೆದು, ಕೊನೆಗೂ ನನ್ನ ಪುಟ್ಟ ನನಗೆ ವಾಪಸ್ ತಂದು ಕೊಟ್ಬಿಟ್ಟೆ ಮೀರಾ ಅಂತ ಅಪ್ಪಿ, ಸರಿ ಪುಟ್ಟ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಅಲ್ಲಿಂದ ಹೊರಡ್ತಾರೆ ಹೇಮಾ. ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಂಥ ವಿದ್ಯಾ ತುಂಬಾನೇ ಹೊಟ್ಟೆ ಕಿಚ್ಚು ಪಟ್ಕೋತಾಳೆ. ಇಲ್ಲಿ ಅದೆಷ್ಟು ಮೆರಿತೀಯೋ ಮೆರಿ, ಮುಂದೆ ಇದೆ ಕಣೆ ನಿನಗೆ ಅಂತ ಹಿಡಿ ಶಾಪ ಹಾಕೊಂಡು ಪ್ರಿಯಾಳ ರೂಮ್ಗೆ ಹೋಗ್ತಾಳೆ. ನಂತರ ತಿಂಡಿ ಎಲ್ಲ ರೆಡಿ ಮಾಡಿದ ಮೇಲೆ ಡೈನಿಂಗ್ ಟೇಬಲ್ ಮೇಲೆ ತಿಂಡಿಯನ್ನ ಜೋಡಿಸಿಟ್ಟ ಮೀರಾ ಏಜೆ ಮತ್ತು ಆರ್ಯ ತಿಂಡಿಗೆ ಬರ್ತಾರೆ. ನಂತರ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಕೂಡ ಒಟ್ಟಿಗೆ ತಿಂಡಿ ತಿನ್ನೋಕ್ಕೂ ಕೂರ್ತಾರೆ. ಆಗ ಪ್ರಿಯಾ ಹಾಗೂ ವಿದ್ಯೆ ಸೇರ್ಕೊಂಡು ಕಾರ್ ಡ್ರೈವರ್ಗೆ ಒಂದಷ್ಟು ದುಡ್ಡನ್ನು ಕೊಟ್ಟು, ನನಗೆ ಒಂದಷ್ಟು ದಿನ ರಜಾ ಬೇಕು ಅಂತ ಏಜೆ ಹತ್ರ ಬಂದು ಕೇಳೋಕೆ ಹೇಳಿರ್ತಾರೆ. ಪ್ರಿಯಾ ಹೇಳ್ದಾಗೆ ಕಾರ್ ಡ್ರೈವರ್ ಕೂಡ ಬಂದು, ಸರ್ ನಮ್ಮ ಮನೇಲಿ ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಹಾಸ್ಪಿಟಲ್ಗೆ ತೋರಿಸೋದು ಇದೆ, ನನಗೆ ಒಂದು ಅಷ್ಟು ದಿನ ನನಗೆ ಒಂದಷ್ಟು ದಿನ ರಜೆ ಬೇಕಿತ್ತು ಸರ್, ಇಲ್ಲ ಅನ್ಬೇಡಿ ಅಂತ ಕೇಳ್ತಾನೆ ಕಾರ್ ಡ್ರೈವರ್. ತಾಯಿ ಹುಷಾರಿಲ್ಲ ಅಂದಾಗ ಯಾರು ತಾನೇ ಬೇಡ ಅನ್ನೋಕ್ಕಾಗುತ್ತೆ, ಸರಿ ಆಯಿತು ಹೋಗ್ಬಾ ಅಂತ ಹೇಳಿ ಕಳಿಸ್ಕೊಡ್ತಾನೆ. ಹೋಗುವಾಗ ಅವನ ಕೈಗೆ ಒಂದಷ್ಟು ದುಡ್ಡು ಕೂಡ ಕೊಡ್ತಾನೆ, ತೋರಿಸು ಹಾಸ್ಪಿಟಲ್ಗೆ, ಸರಿಯಾಗಿ ಅಮ್ಮನಿಗೆ ಟ್ರೀಟ್ಮೆಂಟ್ ಕೂಡ ಕೊಡಿಸು ಅಂತ. ಇಂಥವರಿಗೆ ನಾನು ಮೋಸ ಮಾಡ್ತಾ ಇದ್ದೀನಿ ಅಂತ ಮನಸ್ಸಲ್ಲಿ ಕೂಡ ಅಂದ್ಕೊಂಡು ಹೊರಡ್ತಾನೆ ಕಾರ್ನ ಡ್ರೈವರ್. ಸರಿ ಎಲ್ಲ ತಿಂಡಿ ತಿಂದು ಇನ್ನೇನು ಎದ್ದೇಳಬೇಕು ಅನ್ನೋ ಅಷ್ಟರಲ್ಲಿ ಮುಕುಂದ್ ಮನೆಗೆ ಬಾಗಿಲಿಗೆ ಹತ್ರ ಬಂದು, ಹೇಮಾ ಅವರ ಕಾರ್ಗೆ ಡ್ರೈವರ್ ಇಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ ಅಲ್ಲಪ್ಪ ಅಂತ ಹೇಳ್ತಾ ಇರ್ತಾರೆ. ಮಾರ್ಕೆಟ್ಗೆಲ್ಲ ಹೋಗೋಕೆ ನನಗೆ ತುಂಬ ಹಿಂಸೆ ಆಗುತ್ತೆ ಕಣೋ ಪುಟ್ಟ ಅನ್ನೋ ಅಷ್ಟರಲ್ಲಿ ಮುಕುಂದ್ ಮೀರಾ ಒಳಗಡೆ ಬರಲಾ ಅಂತ ಕೇಳ್ತಾನೆ. ಮೀರಾ ಅವನನ್ನ ನೋಡಿ ಬನ್ನಿ ಒಳಗಡೆ ಅಂತಾಳೆ, ಒಳಗಡೆ ಕರೀತಾಳೆ. ವಿದ್ಯಾ ಬೇಕೋ ಬೇಕು ಅಂತಾನೆ, ಯಾರು ನೀವು, ಯಾಕೆ ಬಂದಿದ್ದು ಅಂತ ಕೇಳ್ತಾಳೆ. ಅದಕ್ಕೆ ಮುಕುಂದ್ ಮೀರಾ ಕೆಲಸಕ್ಕೆ ಬಾ ಅಂತ ಹೇಳಿದ್ಲು, ಹಾಗಾಗಿ ಬಂದೆ ಅಂತ ಹೇಳ್ತಾನೆ. ಪ್ರಿಯಾ ಬೇಕು ಬೇಕು ಅಂತಾನೆ ಡ್ರೈವರ್ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ರಿ ಅಲ್ವಾ, ಇನ್ನೇನು ಮೀರಾ ಆಗ್ಲೇ ಡ್ರೈವರ್ ವ್ಯವಸ್ಥೆ ಕೂಡ ಮಾಡಿದ್ದಾಳೆ ಅಂತ ಹೇಳ್ತಾಳೆ ಪ್ರಿಯಾ. ಆಗ ಇಲ್ಲ ವಿದ್ಯಾ, ನಾನು ಡ್ರೈವರ್ ಕೆಲಸಕ್ಕೆ ಅಂತ ಕಳಿಸಿಲ್ಲ, ಆಫೀಸಲ್ಲಿ ಅಂತ ಮುಂದೆ ಮಾತಾಡೋಕ್ಕೆ ಹೋದ ಮೀರಾನ, ಅಯ್ಯೋ ಪರವಾಗಿಲ್ಲ ಬಿಡು ಮೀರಾ, ಆಫೀಸಲ್ಲಾದ್ರೇನು ಡ್ರೈವರ್ ಆದರೆ ಏನು, ಒಟ್ಟಾರೆ ಒಂದು ಕೆಲಸ ನಾನು ಅಂದ್ಕೊಂಡ ಹಾಗೆ ಅಂತ ಹೇಳ್ತಾನೆ. ಏನು ಅಂದ್ಕೊಂಡಾಗೆ ಏನು ಮಾತಾಡ್ತಾ ಇದೀಯಾ ಅಂತ ಕೇಳ್ತಾನೆ ಏಜೆ ಮುಕುಂದನ್ನ. ಅಯ್ಯೋ ಏಜೆ, ಅದು ನಾನು ಹೇಳಿದ್ದು ಕೆಲಸ ಅಲ್ವಾ, ಯಾವುದಾದ್ರೆ ಏನು ಅಂತ ಹೇಳಿದ್ದು ಅಷ್ಟೇ ಅಂತ ಅಲ್ಲೇ ಮಾತನ್ನ ಮರೆಸ್ಬಿಡ್ತಾನೆ ಮುಕುಂದ್. ಇಲ್ಲ ಇಲ್ಲ, ಡ್ರೈವರ್ಗೆ ಬೇರೆ ವ್ಯವಸ್ಥೆ ಮಾಡಿದರೆ ಆಯಿತು. ಆರ್ಯ, ಆಫೀಸ್ನಲ್ಲಿ ಯಾರಾದರೂ ಕೆಲಸ ಖಾಲಿ ಇದೆಯೇನೋ? ಅಣ್ಣ, ಈಗ ಯಾವ ವೇಕೆನ್ಸಿನೂ ಇಲ್ಲ ಅಲ್ವಾ, ನಿಂಗೂ ಕೂಡ ಗೊತ್ತು ತಾನೇ?
ಪರವಾಗಿಲ್ಲ ಬಿಡು ಅಣ್ಣ, ಅವರು ಡ್ರೈವರ್ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ತಾನೇ, ನಮ್ಮನೆ ಡ್ರೈವರ್ ಬರೋ ಅಷ್ಟರಲ್ಲಿ ಮಾಡ್ತಾ ಇರಲಿ, ಅವ್ರು ಬಂದಮೇಲೆ ನೋಡೋಣ ಅಂತ ಹೇಳ್ತಾನೆ ಆರ್ಯ. ಏಜೆಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ವಿಧಿನೇ ಇಲ್ಲದೆ ಒಪ್ಕೊಳ್ತಾನೆ. ಮೀರಾ, ಅರೆ ಬನ್ನಿ ಕೂತ್ಕೊಳ್ಳಿ, ತಿಂಡಿ ಮಾಡಿ ಅಂತ ಹೇಳ್ತಾಳೆ. ಆಗ ಹೇಮಾ ಅವರು, ಯಾರಮ್ಮ ಇವರು, ನಿಮಗೆ ಪರಿಚಯ ಇದ್ದಾರಾ ಅಂತ ಕೇಳ್ತಾರೆ. ಆಗ ಮೀರಾ, ಹೂಮ, ನಾನು ನಿಮ್ಮ ಮನೆಗೆ ಬರೋಕೆ ಒಂದು ರೀತಿ ಕಾರಣ ಇವರೇ. ಆಗ ಹೇಮಾ ಅವರು, ಅಂದರೆ ಏಜೆ ಆಕ್ಸಿಡೆಂಟ್ ಮಾಡಿದ್ದು? ಆಗ ಮುಕುಂದ್, ಹೌದಮ್ಮ ಅದು ನಾನೇ, ಒಳ್ಳೇದಾಯ್ತು ಬಿಡು ಪುಟ್ಟ, ಮೀರಾ ಹೇಗೂ ನಿನಗೂ ಪರಿಚಯ ಇರೋನು ಅಂದರೆ ತುಂಬಾನೇ ಒಳ್ಳೇದಾಯ್ತು, ಸರಿ ಬಾಪ ತಿಂಡಿ ತಿನ್ನುವಂತೆ ಅಂತ ಕರೀತಾರೆ. ಮೀರಾ ಕೂಡ ಮತ್ತೊಮ್ಮೆ ಕರೀತಾಳೆ. ಆಗ ಪ್ರಿಯಾ ಕೂಡ ಬನ್ನಿ ಸರ್ ತಿಂಡಿ ತಿನ್ನಿ ಅಂತ ಮುಗುಳ್ನಗೆ ನಗ್ತಾಳೆ. ಏಜೆ ಯಾವುದೇ ಕೂಡ ಮಾತನಾಡದೆ ತನ್ನ ರೂಮ್ಗೆ ಹೊರಟೋಗ್ಬಿಡ್ತಾನೆ. ಮುಕುಂದ್ ತಿಂಡಿ ತಿನ್ನಲು ಕೂರ್ತಾನೆ. ಮೀರಾ ಅವನಿಗೆ ತಿಂಡಿ ಕೂಡ ಬಡಿಸ್ತಾಳೆ. ತಿಂಡಿ ಒಂದು ತುತ್ತು ಬಾಯಲ್ಲಿಟ್ಟು, ಮೀರಾ ನಿನ್ನ ಕೈ ರುಚಿ ಅಂದರೆ ವಾಹ್ ಸೂಪರ್ ಕಣೆ ಮಾತಾಡ್ತಾ ತಿಂಡಿ ತಿಂದಿದ್ದಾನೆ ಮುಕುಂದ್. ಈ ಕಡೆ ವಿದ್ಯಾ ಮತ್ತು ಪ್ರಿಯಾ ಐಫೈ ಮಾಡ್ತಾರೆ, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ. ಏಜೆ ರೂಮ್ಗೆ ಹೋದವನು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತಿರುಗಾಡ್ತಾನೆ ಇರ್ತಾನೆ, ಬಾಲ ಸುಟ್ಟ ಬೆಕ್ಕಿನ ಹಾಗೆ. ಆರ್ಯ ಕೂಡ ಆಫೀಸ್ಗೆ ಹೋಗ್ತಾನೆ. ಮತ್ತೆ ಮೀರಾ ಕೇಳ್ತಾಳೆ, ಯಾವಾಗ ಕೆಲಸಕ್ಕೆ ಜಾಯಿನ್ ಆಗ್ತೀಯಾ ಅಂತ. ಅಯ್ಯೋ ಮೀರಾ, ಯಾವತ್ತಿಂದ ಏನು, ಇವತ್ತಿಂದ. ಯಾಕೆ ಈಗಿಂದಾನೆ? ಆಗ ಸರಿ ಸರಿ, ನನಗೆ ಅಡುಗೆ ಮನೆಗೆ ಕೆಲಸ ಇದೆ ಅಂತ ಅಲ್ಲಿಗೆ ಹೊರಡ್ತಾಳೆ. ಅಷ್ಟರಲ್ಲಿ ಮುಕುಂದ್, ಮೀರಾ ಒಂದು ನಿಮಿಷ ಅಂದಾಗ ಮೀರಾ ತಿರುಗಿ, ಹಾ ಮುಕುಂದ್, ಒಂದು ದೊಡ್ಡ ಚಾಕ್ಲೇಟನ್ನು ತೆಗೆದು, ಅದು ಕೂಡ ಹಾರ್ಟ್ ಸಿಂಬಲ್ ಇರುವಂಥ ಚಾಕ್ಲೇಟ್ ಆಗಿರುತ್ತೆ, ಅದನ್ನು ಕೊಡ್ತಾನೆ. ನಿನಗೆ ಚಾಕ್ಲೇಟ್ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ತಗೊಂಡು ಬಂದೆ ತಗೋ ಅಂತ ಕೊಡ್ತಾನೆ. ಆದರೆ ಇಲ್ಲ ಇಲ್ಲ ಕಣೋ ಮುಕುಂದ್, ನಾನಿವಾಗ ಚಾಕ್ಲೇಟ್ ಎಲ್ಲ ಜಾಸ್ತಿ ತಿಂತಾ ಇಲ್ಲ, ಬೇಡ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮೇಲೆಯಿಂದ ಕೆಳಗಡೆ ಬರ್ತಿದ್ದಾನೆ ಏಜೆ. ಅವನನ್ನು ನೋಡಿ ಬೇಕು ಬೇಕು ಅಂತಾನೆ ಈ ಮುಕುಂದ್ ಮೀರಾ ಕೈನ ಹಿಡ್ಕೊಂಡು ಬಲವಂತವಾಗಿ ಅವರ ಕೈಗೆ ಚಾಕ್ಲೇಟ್ನ ಕೊಡ್ತಿರ್ತಾನೆ. ಮೀರಾ ಅದನ್ನ ತಗೊಳ್ದೆ ವಿಧಿನೇ ಇರಲ್ಲ, ಹಾಗಾಗಿ ತಗೋತಾಳೆ. ನೀನು ತುಂಬ ಹಠ ಕಣೋ, ಸರಿ ಕೂತ್ಕೋ, ನನಗೆ ಕೆಲಸ ಇದೆ ಅಂತ ಒಳಗಡೆ ಹೋಗುವಾಗ ಏಜೆ, ಇಬ್ಬರು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಹೆಂಡ್ತಿ ಅಂತ ಹೇಳ್ತಾನೆ. ಮೀರಾ, ಇಲ್ಲ ಇಲ್ಲ ಗಂಡ, ನಾನೇನು ತಗೊಳ್ಳೋ ಅಂಥದ್ದೇನೂ ಇಲ್ಲ. ಆಗ ಹೇಮಾ ಅವರು, ಹೋಗಮ್ಮ, ಫಸ್ಟ್ ಟೈಮ್ ಹೊರಗಡೆ ಕರಿತಿದ್ದಾನೆ ನಮ್ಮ ಪುಟ್ಟ, ಹೋಗಿದ್ ಬಾ ಅಂತ. ಆಗ ನೀವು ಕೂಡ ಏನೋ ಮನೆಗೆ ತಗೋಬೇಕು ಅಂತ ಇದ್ರಿ ಅಲ್ವಾ ನಮ್ಮ, ಬನ್ನಿ ಹೋಗಿ ಬರೋಣ.
ಅಯ್ಯೋ ಹೌದಾ, ಹಾಗಾದರೆ ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತಾನೆ ಮುಕುಂದ್. ಆಗ ಹೇಮಾ ಅವರು, ಇಲ್ಲಮ್ಮ, ಬೇಕು ಅಂದರೆ ನಾಳೆ ಇಬ್ಬರು ಹೋಗಿ ಬರೋಣ, ಈಗ ನಿನ್ನ ಗಂಡ ಕರೀತಾ ಇದ್ದಾನೆ ಅಲ್ವಾ, ಹೋಗು ಅಂತ ಹೇಳ್ತಾರೆ ಹೇಮಾ ಅವರು. ಆ ಕಡೆಯಿಂದ ಬೇಕು ಅಂತಲೇ ವಿದ್ಯಾ ಬಂದು, ಅಯ್ಯೋ ಅವರಿಗೆ ಹುಷಾರಿಲ್ಲ, ರೆಸ್ಟ್ ಮಾಡಿ ಅಂತ ತಾನೇ ಇವತ್ತು ಆರ್ಯ ಕೆಲಸಕ್ಕೆ ಹೋಗಿರೋದು, ನೀವು ಬೇಕು ಅಂದರೆ ಮೀರಾನ ಕರ್ಕೊಂಡು ಹೋಗಿ ಬನ್ನಿ ಅತ್ತೆ ಅಂತ ಹೇಳ್ತಾಳೆ ಮುಕುಂದ್ ಜೊತೆಗೆ. ಹೋಗ್ಬನ್ನಿ ಬಾವ, ರೆಸ್ಟ್ ಮಾಡಲಿ ಅಂತ ಬೇಕು ಬೇಕು ಅಂತಾನೆ ಚುಚ್ಚುತ್ತಾಳೆ. ಕತೆ ಮುಂದುವರಿಯುವುದು. ಮೀರಾ ಹಾಗೂ ಹೇಮಾ ಅವರು ಮುಕುಂದ್ ಜೊತೆ ಹೊರಡ್ತಾರ ಅಥವಾ ಏಜೆ ಜೊತೆ ಹೊರಡ್ತಾರ? ಮುಂದೆ ಈ ಕತೆ ಯಾವ ದಿಕ್ಕನ್ನ ಪಡೆಯುತ್ತೆ? ಇವರಿಬ್ಬರಿಂದ ಅವರ ಸಂಸಾರ ಹಾಳಾಗುತ್ತಾ? ಕಾದು ನೋಡಿ ಮುಂದಿನ ಸಂಚಿಕೆಯನ್ನು. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.